Hi hello welcome back to my channel. ಹೆಂಗಿದ್ರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ಇವತ್ತು ನಾನು ನಿಮ್ಗೊಂದು ಬೆಸ್ಟ್ ಮೀಶೋ ಒಳಗೆ ಆಫರ್ ಇರುವಂಥ ಆ್ಯಂಡ್ ಮೀಶೋ ಒಳಗೆ ಟ್ರೆಂಡಿಂಗ್ ಇರುವಂಥ brand skin face wash and instant ಆಗಿ ನಿಮ್ಮ ಫೇಸ್ ಮೇಲೆ ಗ್ಲೋ ಕೊಡುವಂಥ ಫೇಸ್ ವಾಶ ನಾನು ನಿಮಗೆ ಹೇಳ್ಕೊಡತ್ತೀನಿ. Because ನಾನು ತೊಗೊಂಡು ಒನ್ ಮಂತ್ ಆಯಿತು. ನಿಮ್ಗೆ ನೀವು ನಂದು ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು, ಜಾಯ್ ಸ್ಕಿನ್ ಫ್ರೂಟ್ ಅಂತ ಈ ಫೇಸ್ ವಾಶ್ ಮೂರುನೂರ ಹದಿನೈದು ರೂಪಾಯಿಗೆ ನಂಗೆ ಮೂರು ಸಿಕ್ತು. ಆಲ್ರೆಡಿ ನಾನೊಂದು ಯೂಸ್ ಮಾಡೀನಿ, ಇನ್ನೂ ಎರಡು ಉಳ್ದಾವು. ಬಟ್ ನನಗೆ ಇದ್ರ ಬಗ್ಗೆ ರಿವ್ಯೂ ಕೊಡಬೇಕು ಆ್ಯಂಡ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೂ ಹೇಳಬೇಕು ಆ್ಯಂಡ್ ಅಫೋರ್ಡೆಬಲ್ ಪ್ರೈಸ್ ಒಳಗೆ ಆಫರ್ದಾಗ ಸಿಗ್ತದಂತ ನಾನು ನಿಮ್ಮ ಮುಂದೆ ಇವತ್ತು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡತ್ತೀನಿ. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ನನಗೆ ಮೀಶೋ ಒಳಗೆ ಆಫರ್ ಒಳಗೆ ಸಿಕ್ತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಕಡಿಮೆ ರೇಟ್ ಒಳಗೆ ಸಿಗ್ತದೆ ಅಂದ್ರೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಒಂದಕ್ಕೆ ಒನ್ ಥರ್ಟಿ ಅಂದ್ರೆ ಒಂದುನೂರ ಮೂವತ್ತು. ಔಟ್ಸೈಡ್ ತೊಗೊಳಕ್ಕೆ ಹೋದ್ರೆ ಒಂದ್ರ ಪ್ರೈಸ್ ಹಿಡ್ದೇ ಕೊಡ್ತಾರೆ, ಬಟ್ ಆಫರ್ ಆಗಿ ನಮ್ಗೆ ಎಲ್ಲಿ ಕೊಡೋಂಗಿಲ್ಲ. ಬಟ್ ಮೀಶೋ ಒಳಗೆ ಇವಾಗ ಆಲ್ರೆಡಿ ಸೇಲ್ ಸ್ಟಾರ್ಟ್ ಆಗ್ಯದ. ಸೇಲ್ ಸ್ಟಾರ್ಟ್ ಆಗಿ ಒನ್ ಮಂತ್ ಆಯಿತು ಆ್ಯಂಡ್ ಇನ್ನೂ ಸೇಲ್ ಸ್ಟಾರ್ಟಿಂಗ್ ಒಳಗೆ ಐತಿ. ಬಟ್ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಇದು ಆಲ್ ಸ್ಕಿನ್ ಟೈಪಿಗೂ ಸೂಟ್ ಆಗ್ತದಂತ ಹೇಳ್ಬೋದು. ಇದು ಆಯಿಲಿ ಸ್ಕಿನ್ನು, ಆಮೇಲೆ ಪಿಂಪಲ್ ಸ್ಕಿನ್ ಇರೋರಿಗೆ ಆ್ಯಂಡ್ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಇದು instant soft skin and glow skin ಸಿಗ್ತದಂತಲೇ ಹೇಳ್ಬೋದು. Because ನಾನು ಯೂಸ್ ಮಾಡೀನಿ ಇವಾಗ ಆಲ್ರೆಡಿ ಒಂದು, ಇವಾಗ ಇನ್ನೂ ಎರಡು ಉಳ್ದವು. ನನಗೆ ರಿಸಲ್ಟ್ ಚಲೋ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂದು ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಇದು ಹೊಸದು ಬಿಟ್ಟಾರ ಜಾಯ್ ಅವರು ಈ ಬ್ರ್ಯಾಂಡು. ಇದು ಸ್ವಲ್ಪ ಇಂಪ್ರೂವ್ಡ್, ಇದ್ರೊಳಗೆ ಏನೇನೋ ಇಂಗ್ರೀಡಿಯೆಂಟ್ಸ್ ಆ್ಯಂಡ್ ಆ್ಯಪಲ್ದು ಫ್ರೂಟು ಸ್ಕಿನ್ನದು ಫೇಸ್ ವಾಶು. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ನೀವು ಇದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಪಕ್ಕಾ ರಿಸಲ್ಟ್ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಾನು ಇದು ನಿಮ್ಗೆ ಬೇಕಂದ್ರೆ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ಕೊ. ಆ್ಯಕ್ಚುಲಿ ನಾನು ಈ ಫೇಸ್ ವಾಶ್ ಬಗ್ಗೆ ಹೇಳಬೇಕಪ್ಪ ಅಂದ್ರೆ the fruit milli capsules ಅಂತ. ಬಟ್ ಇದು ನಿಮ್ಮ ಫೇಸ್ಗೆ ಫುಲ್ಲು ಗ್ಲೋಯಿಂಗ್ ಸ್ಕಿನ್ ಅಂತೂ ಕೊಟ್ಟೇ ಕೊಡ್ತದಂತ ಹೇಳ್ತೀನಿ. ರಿಫ್ರೆಶಿಂಗ್ ಟಾನಿಕ್ ಫಾರ್ ಸ್ಕಿನ್, ಸ್ಕಿನ್ಗೆ ಭಾಳ ಒಳ್ಳೇದಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ ಯಾವುದೇ ಥರ ಇರಲಿ ನೀವು ಅಪ್ಲೈ ಮಾಡ್ಕೋಬೋದು ಅಂದ್ರೆ ಇನ್ ಸಾಫ್ಟರ್ ಸ್ಕಿನ್. ನಿಜವಾಗ್ಲೂ ಇದು ಈ ಫೇಸ್ ವಾಶ್ ಯೂಸ್ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಸ್ಕಿನ್ ಅಂತೂ ಸಾಫ್ಟ್ ಆಗೋದು ಗ್ಯಾರಂಟಿ. ಸಾಫ್ಟ್ ಜೊತೆಗೆ ನಮ್ಮ ಸ್ಕಿನ್ ಗ್ಲೋ ಆಗ್ತದೆ, ಶೈನಿಂಗ್ ಆಗ್ತದೆ ಆ್ಯಂಡ್ ರೇಡಿಯಂಟ್ ಗ್ಲೋ ಬರ್ತದೆ ಆ್ಯಂಡ್ ಇನ್ಸ್ಟೆಂಟ್ ಸ್ಪಾಟ್ಲಿ ನಮ್ಗೆ ಇದರಿಂದ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಆ್ಯಂಡ್ ಇದ್ರ ಬಗ್ಗೆ ನಾನು ಇವಾಗ ಹೇಳ್ತೀನಿ, ನಿಮ್ಗೆ ತೋರಿಸ್ತೀನಿ ಇದು ಯಾವ ಥರ ಅದಂದು, ಇದ್ರೊಳಗೆ ಯಾವ ಥರ ಫೇಸ್ ವಾಶ್ ಅದಂತ ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ನೋಡಿರಿ, ವಾಟರ್ ಥರ ಲೈಕ್ ಈ ಥರ ನೋಡ್ರಿ, ಯಾವ ಥರದ ಫೇಸ್ ವಾಶ್ ನಿಮ್ಗೆ ಕಾಣಿಸ್ತಿರ್ಬೋದು. ಹಂಡ್ರೆಡ್ ಎಮ್ ಎಲ್ ಸಿಗುತ್ತೆ, ಮೂರುನೂರ ಹದಿನೈದಕ್ಕೆ ಮೂರು ಬಾಟಲ್ ಸಿಗ್ತಾವೆ ಈ ಥರ ಫೇಸ್ ವಾಶ್. ಆ್ಯಕ್ಚುಲಿ ಇದ್ರಾಗ ಫೇಸ್ ವಾಶ್ ಯಾವ ಥರ ಅದ ನೋಡ್ರಿ, ನಿಮಗೆ ತೋರಿಸ್ತೀನಿ. ಸ್ವಲ್ಪ ಲೈಕ್ ನೋಡ್ರಿ, ನಿಮ್ಗೆ ಕಾಣಿಸ್ಬೋದು, ಒಳಗೇನೋ ರೆಡ್ ಕಲರ್ ಡಾಟ್ ಡಾಟ್ ಅದ ಆ್ಯಂಡ್ ಫುಲ್ ಜೆಲ್ಲಿ ಥರ ಅದ ಇದು ಫುಲ್. ನೀವು ನೋಡ್ಬೋದು ಯಾವ ಥರ ಕಾಣಿಸತ್ತದ ಏನಪ್ಪ ನೋಡ್ರಿ, ಈ ಥರ ಅದ ಫುಲ್ಲು ಚೆನ್ನಾಗೈತಿ, ಮಸ್ತ್ ನೋಡ್ರಿ ಜೆಲ್ಲಿ ಲೈಕ್. ಆ್ಯಕ್ಚುಲಿ ನಿಮ್ಗೆ ಈ ಫೇಸ್ ವಾಶ್ ಬಗ್ಗೆ ಐಡಿಯಾ ಬಂತು ಅನ್ಕೋತೀನಿ, ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನಾನು ಇದು ಫೇಸ್ ವಾಶ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ನಿಮ್ಗೆ ಇಷ್ಟ ಅನಿಸಿದ್ರೆ, ಇದು ಅಫೋರ್ಡೆಬಲ್ ಪ್ರೈಸ್ ಆ್ಯಂಡ್ ಯೂಸ್ಫುಲ್ ಅನಿಸಿದ್ರೆ, ನಿಮ್ಗೆ ಫೇಸ್ ಇನ್ಸ್ಟೆಂಟಾಗಿ ಗ್ಲೋ ಬೇಕಾಗಿದ್ರೆ ಆ್ಯಂಡ್ ಸ್ಕಿನ್ ಮೇಲೆ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗಬೇಕು ಆ್ಯಂಡ್ ನಿಮ್ಮ ಟ್ಯಾನಿಂಗ್ ಎಲ್ಲ ಹೋಗಬೇಕು ಆ್ಯಂಡ್ ಸ್ಕಿನ್ ಕಲರ್ ವೈಟ್ ಆಗಬೇಕು ಅಂದ್ರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ, ಇದೇ ಥರ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಜೊತೆ ಬರ್ತೀನಿ. ಸೊ ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.